ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅನ್ನೋ ಆಸೆ ಖಂಡಿತ ಇರುತ್ತೆ ಅಲ್ವಾ? ಹಾಗಿದ್ರೂ ಇಷ್ಟು ದಿನ ಆದರೂ ನೀವ್ಯಾಕೆ ಸಕ್ಸಸ್ ಆಗಿಲ್ಲ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಹಾಗಿದ್ರೆ ಇವತ್ತು ನಾನು ಕೇಳೋ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಮೊದಲೇ ಪ್ರಶ್ನೆ, ನಿಮಗೆ ನಿಜವಾಗ್ಲೂ ಗೊತ್ತಾ ನೀವು ಜೀವನದಲ್ಲಿ ಏನು ಸಾಧಿಸ್ಬೇಕಂತ? Do you really know what you want to become? ನಿಮ್ಮ ಜೀವನದ ನಿಜವಾದ ಸಕ್ಸಸ್ ಅಂದರೆ ಏನು? ಸಕ್ಸಸ್ ಅನ್ನೋ ಪದಕ್ಕೆ ನಿಮ್ಮ ಡೆಫಿನಿಷನ್ ಏನು? ಈ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಇದೆಯಾ? ಅಥವಾ ದಿನಾ ಬೆಳಿಗ್ಗೆ ಎದ್ದು ಇಡೀ ದಿನ ಫೋನ್ ಬಳಸಿ ಸಮಯ ಹಾಳು ಮಾಡಿ ರಾತ್ರಿ ಮಲಗುವಾಗ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದ್ಕೊಂಡು ಬೆಳಗ್ಗೆ ಮತ್ತದೇ ನಿಮ್ಮ ಹಳೆ ಅಭ್ಯಾಸ ಮುಂದುವರಿಸ್ತಾ ಇದ್ದೀರಾ? ಹಾಗಿದ್ರೆ ನನಗೆ ಹೇಳಿ, ನೀವು ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲದೆ ಪ್ರಯಾಣ ಮಾಡುತ್ತಿರ್ಬೇಕಾದ್ರೆ ನೀವ್ಯಾವತ್ತೂ ನಿಮ್ಮ ಡೆಸ್ಟಿನೇಷನ್ನ ರೀಚ್ ಆಗೋಕ್ಕಾಗಲ್ಲ. ನನ್ನ ಎರಡನೇ ಪ್ರಶ್ನೆ, ನಿಮಗೆ ಈ ಗುರಿ ಎಷ್ಟು ಮುಖ್ಯ? ಜೀವನದಲ್ಲಿ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿದೆ ಅಂತ ಆದರೆ ಆ ಗುರಿ ತಲುಪೋದು ನಿಮಗೆ ಎಷ್ಟು ಮುಖ್ಯ ಅಂತ ಗೊತ್ತಾ? ನಿಮ್ಮ ಜೀವನದಲ್ಲಿ ಆ ಗುರಿಯ ಸ್ಥಾನ ಎಲ್ಲಿದೆ ಅಂತ ಗೊತ್ತಾ? ಅಥವಾ ಆ ಗುರಿನ ಎಷ್ಟು ಸಮಯದಲ್ಲಿ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀರಿ ಅನ್ನೋದು ಗೊತ್ತಾ? ಇಡೀ ದಿನ ಎಲ್ಲ ಕೆಲಸ ಮುಗಿಸಿ ರಾತ್ರಿ ಮಲಗುವಾಗ ನಿಮಗೆ ಗುರಿ ನೆನಪಾಗುತ್ತಾ ಅಥವಾ ದಿನದ ಆರಂಭದ ಜೊತೆಗೆ ನೆನಪಾಗುತ್ತಾ? ಒಂದು ವೇಳೆ ನಿಮ್ಮ ಗುರಿ ನಿಮ್ಮ ಲಾಸ್ಟ್ ಆಪ್ಷನ್ ಆಗಿದ್ರೆ ದಯವಿಟ್ಟು ಅದನ್ನು ನಿಮ್ಮ ಗುರಿ ಅಂತ ಹೇಳೋದನ್ನು ಮೊದಲು ನಿಲ್ಲಿಸಿ. ಹೀಗೆ ಹೇಳ್ತಾ ನಿಮ್ಮನ್ನ ನಂಬಿರೋರಿಗೆ ಹುಸಿ ಆಸೆ ಹುಟ್ಟಿಸಬೇಡಿ. ಬೇರೆಯವ್ರಿಗೆ ಅಲ್ದಿದ್ರು ನಿಮಗೆ ನೀವು ಪ್ರಾಮಾಣಿಕವಾಗಿರಿ. ನಿಮ್ಮ ಮನಸ್ಸಿಗೆ ಸುಳ್ಳು ಭರವಸೆ ಕೊಡಬೇಡಿ. ಮೂರನೇ ಪ್ರಶ್ನೆ, ನಿಮ್ಮ ತಯಾರಿ ಏನು? ನಿಮಗೆ ಗುರಿ ಏನು ಅಂತ ಗೊತ್ತು, ಅದು ಎಷ್ಟು ಇಂಪಾರ್ಟೆಂಟ್ ಅಂತಾನೂ ಗೊತ್ತು. ಹಾಗಿದ್ರೆ ಇಷ್ಟು ದಿನದಲ್ಲಿ ಆ ಗುರಿ ಮುಟ್ಟೋಕೆ ನೀವೇನೇನು ತಯಾರಿ ನಡೆಸಿದ್ದೀರಿ? ಪ್ರತಿದಿನ ನಿಮ್ಮ ಮುಖ್ಯ ಗುರಿ ತಲುಪೋಕೆ ಸಹಾಯ ಆಗುವಂಥ ಕೆಲಸ ಮಾಡ್ತಾ ಇದ್ದೀರಾ? ಅಥವಾ ಏನೂ ಮಾಡದೆ ಒಂದಿನ ದಿಢೀರಂತ ಜೀವನ ಬದಲಾಗಿ ಬಿಡುತ್ತೆ ಅಂತ ಕಾಯ್ತಾ ದಿನಾಲೂ ಹಗಲುಗನಸು ಕಾಣ್ತಾ ಇದ್ದೀರಾ? ಸ್ನೇಹಿತರೆ, ಮೊದಲು ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋ ಪ್ರಯತ್ನ ಮಾಡಿ. ವಾಟ್, ನೀವು ಜೀವನದಲ್ಲಿ ನಿಜವಾಗ್ಲೂ ಏನು ಸಾಧಿಸಬೇಕು ಅಂತ. ವೆನ್, ಆ ಗುರಿನ ಯಾವಾಗ ಸಾಧಿಸಬೇಕು, ಎಷ್ಟು ಸಮಯದ ಒಳಗೆ ಅಂತ. ಹೌ, ಆ ಗುರಿನ ಹೇಗೆ ಸಾಧಿಸಬೇಕು, ಅದರ ತಯಾರಿ ಹೇಗೆ ಮಾಡಬೇಕು ಅಂತ. ಒಂದು ವೇಳೆ ಈ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಕ್ಕಿದ್ರೆ, ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಧೈರ್ಯ ಕೆಡಬೇಡಿ. ನಿಮ್ಮ ಯಶಸ್ಸು ನಿಮಗಾಗಿ ಕಾಯ್ತಾ ಇದೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಸಿ. ದೇವರ ಮೇಲೆ ಸದಾ ನಂಬಿಕೆ ಇರಲಿ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ Subscribe ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ವಿಡಿಯೋದೊಂದಿಗೆ. ನಮಸ್ಕಾರ.